Hello friends, welcome back to Sirikeshava Kannada vlogs. ಈಗ ನಾನು ಮಾವಿನ ಹಣ್ಣಿನಿಂದ ಕೇಸರಿ ಬಾತ್ ಮಾಡ್ತಾ ಇದ್ದೀನಿ. ಬನ್ನಿ, ಮಾವಿನ ಹಣ್ಣಿನ ಕೇಸರಿ ಬಾತ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಮಾವಿನ ಹಣ್ಣಿನಿಂದ ನಾನು ಇವಾಗ ಕೇಸರಿ ಬಾತ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಮಾವಿನ ಹಣ್ಣು ಹಾಕ್ಬಿಟ್ಟು ನಾವು ಕೇಸರಿ ಬಾತ್ನ ಮಾಡೋದನ್ನು. ಈಗ ನಾನು ರವೆನ ಹುರಿದು ಇಟ್ಕೊಂಡಿದ್ದೀನಿ. ಆಮೇಲೆ ಮಾವಿನ ಹಣ್ಣನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ಚಿಕ್ಕದು ಬೇಕು ಅಂದರೂ ಕಟ್ ಮಾಡ್ಕೋಬೋದು, ಇಲ್ಲ ಸ್ವಲ್ಪ ದಪ್ಪಕ್ಕಿರಲಿ ಅಂದರೆ ನಾವು ಹಾಗೆ ಹಾಕೋಬೋದು. ಮತ್ತು ನಾವೇನು ರವೆ ತೊಗೊಂಡಿದ್ದೀನೋ ಹುರಿದು ಇಟ್ಕೊಂಡು ಒಂದು ಕಪ್ಪಷ್ಟು, ಅಂದರೆ ಇಲ್ಲಿ ಒಂದು ಇನ್ನೂರು ಗ್ರಾಮ್ ಒಳಗಡೆನೇ ಇದೆ, ಒಂದು ನೂರೈವತ್ತು ಗ್ರಾಮ್ನಷ್ಟು ಅಷ್ಟೇ ನಾನು ಸಕ್ಕರೆ ತೊಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಒಂದು ಬೌಲಲ್ಲಿ ಚಿಕ್ಕದು ಅಂದರೆ ಒಂದು ಟೀ ಲೋಟದಷ್ಟು ಹಾಲು ತೊಗೊಂಡಿದ್ದೀನಿ. ಮತ್ತು ಎಣ್ಣೆ ತೊಗೊಂಡಿದ್ದೀನಿ. ಅದೇ ಬೌಲಷ್ಟು ಹಾಲು ಎಷ್ಟು ತೊಗೋತೀವೋ ಅಷ್ಟೇ ನಾನು ಎಣ್ಣೆ ಕೂಡ ತೊಗೊಂಡಿದ್ದೀನಿ. ನೀವು ತುಪ್ಪ ಬೇಕಾದರೂ ಹಾಕೋಬೋದು. ಮತ್ತು ಏಲಕ್ಕಿನ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ, ದ್ರಾಕ್ಷಿ ಗೋಡಂಬಿನ ತೊಗೊಂಡಿದ್ದೀನಿ. ಇಷ್ಟನ್ನು ಹಾಕಿ ಇವಾಗ ಮಾವಿನ ಹಣ್ಣಿನಿಂದ ಕೇಸರಿ ಬಾತ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಇವಾಗ ನಾನು ಏನೊಂದು ಕಪ್ನಷ್ಟು ಎಣ್ಣೆ ತೊಗೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ನಾವು ರವೆ ಎಷ್ಟು ತೊಗೊಂಡಿರ್ತೀವಿ, ಇನ್ನೂರು ಗ್ರಾಮ್ ತೊಗೊಂಡ್ರೆ ನೂರು ಗ್ರಾಮ್ನಷ್ಟಾದರೂ ಎಣ್ಣೆನ ಹಾಕಬೇಕು. ನೀವು ಇಲ್ಲಾಂದರೆ ತುಪ್ಪ ಬೇಕಾದರೂ ಹಾಕ್ಕೊಳ್ಳಿ. ನಾವು ತುಪ್ಪ ಜಾಸ್ತಿ ಹಾಕ ಹಾಕಲ್ಲ, ಅದರಿಂದ ನಾನು ಎಣ್ಣೆ ಹಾಕಿ ನಾನು ಕೇಸರಿ ಬಾತ್ನ ಮಾಡ್ತಾ ಇದ್ದೀನಿ. ಇವಾಗ ನಾನು ದ್ರಾಕ್ಷಿ ಗೋಡಂಬಿನ ಹಾಕೋತೀನಿ. ಎಣ್ಣೆ ಕಾದಿದೆ. ಎಣ್ಣೆ ಕಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಇವಾಗ ನಾನು ಸ್ವಲ್ಪ ನೀರನ್ನ ಹಾಕೋತೀನಿ. ಮಾಮೂಲಿ ಉಪ್ಪಿಟ್ಟಿಗೆ ಹಾಕೋತೀರಲ್ವ, ಅದೇ ಥರ ಇದಕ್ಕೂ ಹಾಕೋಬೇಕು ನೀರು. ಇವಾಗ ನೀರು ಹಾಕಿದ್ದೀನಿ. ಇದು ನೀರು ಸ್ವಲ್ಪ ಕುದಿ ಬರಲಿ. ಇವಾಗ ನೀರು ಕುದೀತಾ ಇದೆ. ಇದಕ್ಕೆ ನಾನು ಹಾಲು ತಗೊಂಡಿದ್ನಲ್ಲ, ನಾನು ಎಣ್ಣೆ ಎಷ್ಟು ತಗೊಂಡಿದ್ದೆ ಆಯಿಲು ಅಷ್ಟೇ ಹಾಲು ತಗೊಂಡಿದ್ದೀನಿ. ಇವಾಗ ಏಲಕ್ಕಿ ಪೌಡ್ರ್ ಹಾಕ್ಕೋತೀನಿ. ಹಾಲು ಕುದೀತಾ ಇದೆ. ಹಾಲು ಮತ್ತು ನೀರು ಎರಡನ್ನು ಹಾಕಿದ್ನಲ್ಲ, ಎರಡು ಕುದಿ ಬರ್ತಾ ಇದೆ. ಇವಾಗ ಏಲಕ್ಕಿ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಇವಾಗ ರವೆನ ಹಾಕ್ತೀನಿ. ನೀವು ಯಾವ ರವೆ ಬೇಕಾದರೂ ತಗೋಬೋದು, ಉಪ್ಪಿಟ್ಟು ರವೆ ಬೇಕಾದ್ರೂ ತಗೋಬೋದು. ಇವಾಗ ಉಪ್ಪಿಟ್ಟು ರವೆ ಬೇಕಾದ್ರೂ ತಗೋಬೋದು, ಅಥವಾ ನೀವು ಸಣ್ಣ ರವೆ ಅಂತ ಸಿಗುತ್ತಲ್ಲ ಅದನ್ನು ಬೇಕಾದ್ರೂ ತಗೋಬೋದು, ಚಿರೋಟಿ ರವೆನ. ನಾನಿಲ್ಲಿ ಮಾಮೂಲಿ ಉಪ್ಪಿಟ್ಟು ರವೆಲೇ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಕುದೀತಾ ಇದೆ ಅಲ್ವಾ, ಇವಾಗ ಸ್ವಲ್ಪ ಫುಡ್ ಕಲರ್ ಹಾಕ್ಬಿಡ್ತೀನಿ. ಕೇಸರಿ ಪುಡಿ ಅಂತಾರಲ್ಲ ಅದನ್ನು. ನೀವು ಬೇಡ ಅಂದರೆ ನಿಮಗೆ ಬಿಟ್ಟಿದ್ದು. ಹ್ಞೂ ಸ್ವಲ್ಪ ಕೇಸರಿ ಪುಡಿನ ಹಾಕೋತಾ ಇದ್ದೀನಿ. ಫುಡ್ ಕಲರ್, ಈ ಕಲರ್ ಇದ್ರೇನೆ ಅದು ಕೇಸರಿ ಬಾತ್ ಅಂತ ಅನ್ಸೋದಲ್ವಾ. ಇವಾಗ ಏನು ಮ್ಯಾಂಗೋ ಕಟ್ ಮಾಡ್ಕೊಂಡಿದ್ದೀನಿ ನಾನು, ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ.
ನೋಡಿ, ಈ ಥರ ಸೇರಿಸ್ಕೋಬೇಕು. ನೀವು ಮಾವಿನ ಹಣ್ಣಲ್ಲಿ ಯಾವ್ದು ಬೇಕಾದ್ರೂ ತಗೋಬೋದು. ರಸ್ಪುರಿ ಆದ್ರೂ ಚೆನ್ನಾಗಿರುತ್ತೆ, ಅಥವಾ ಬಾದಾಮಿ, ಅದು ಎರಡನ್ನೂ ಹಾಕಿದ್ರೂ ಚೆನ್ನಾಗಿರುತ್ತೆ. ಇದರಲ್ಲಿ ಸ್ವಲ್ಪ ಹುಳಿ ಅಂಶ ಜಾಸ್ತಿ ಇರುತ್ತೆ ಅಲ್ವಾ ರಸ್ಪುರಿ ಹಣ್ಣಲ್ಲಿ, ಅದರಿಂದ ಇದನ್ನು ತಗೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಹುಳಿ ಸ್ವೀಟು ಎಲ್ಲ ಮಿಕ್ಸ್ ಆಗಿರುತ್ತಲ್ವ, ಚೆನ್ನಾಗಿ ಬರುತ್ತೆ. ನಾನು ನಾನು ಲಾಸ್ಟಲ್ಲಿ ಸಕ್ಕರೆ ಹಾಕೋತಾ ಇದ್ದೀನಿ. ಇವಾಗ ಏನು ರವೆ ತಗೊಂಡಿದ್ದೆ ನಾನು ಅಷ್ಟೇನೆ ನಾನು ಸಕ್ಕರೆನ ಹಾಕೋತಾ ಇದ್ದೀನಿ. ನೋಡಿ, ಈ ಥರ ಲಾಸ್ಟಲ್ಲಿ ಸಕ್ಕರೆ ಹಾಕೊಂಡ್ಬಿಟ್ರೆ ಅದು ಎಷ್ಟು ಮೀಡಿಯಮ್ ಆಗಿ ಅದು ರವೆ ಕೇಸರಿ ಬಾತ್ ಅದಕ್ಕೆ ಬರುತ್ತೆ. ಫಸ್ಟೇ ನಾವು ಸಕ್ಕರೆ ಹಾಕೊಂಡ್ಬಿಟ್ರೆ ರವೆ ಚೆನ್ನಾಗಿ ಅರಳಲ್ಲ. ಇವಾಗ ನೀಟಾಗಿ ಇದಾಗುತ್ತೆ ಅಲ್ವಾ, ಒಂದು ಒಂದು ಫಿಟ್ ಅಂತ ಕೂರುತ್ತೆ ಅಲ್ವಾ, ಆ ಥರ ಕುತ್ಕೊಳ್ಳುತ್ತೆ ಲಾಸ್ಟಲ್ಲಿ. ಇವಾಗ ಇದನ್ನು ಒಂದೆರಡರಿಂದ ಮೂರು ನಿಮಿಷ ಇದನ್ನು ಇವಾಗ ಒಂದೆರಡರಿಂದ ಮೂರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನಾವು ಕುಕ್ ಮಾಡಬೇಕು. ಹ್ಞೂ ನೋಡಿ, ಇವಾಗ ಮಾವಿನ ಹಣ್ಣಿನ ಕೇಸರಿ ಬಾತು ರೆಡಿಯಾಗಿದೆ. ನೋಡಿ, ಮಾವಿನ ಹಣ್ಣಿನ ಕೇಸರಿ ಬಾತು ರೆಡಿಯಾಗಿದೆ. ಸ್ವೀಟು ಮತ್ತು ಹುಳಿ ಎರಡು ಮಿಕ್ಸ್ ಇರೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಒಮ್ಮೆ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.